ನಿನ್ನ ಹೃದಯದಲ್ಲಿ ಅಂತ ವಿಷಯವು ಏನು ತುಂಬಿಕೊಂಡಿದ್ದೆಮ್ಮ ಅಂಬಿಕಾ? ಅಂಬಿಕಾ, ಮಲಗುವಾಗ ಮಧ್ಯರಾತ್ರಿವರೆಗೂ ಹೇಳಿದ್ದೆಲ್ಲಮ್ಮ, ಅಪ್ಪ ನಾನು ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂಡುತ್ತೇನೆ ಎಂದು ಅಂದೆ. ಆದರೆ ಇಂದು ನೀನು ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುವ ಬದಲು ಮಶನದ ಮಲ್ಲಿಗೆ ಆಗಿ ಮಲಗಿದೆ ನಮ್ಮ ಅಂಬಿಕಾ. ಅಂಬಿಕಾ,
ಬಡಿದೆ ಸಿಡಿಲು, ನಡುಗಿದೆ ಮುಗಿಲು, ಎದೆಗೆ ಸಿಡಿಲು ಬಡಿಯಿತೆ.
ಅಂಬಿಕಾ, ಇಂಥ ಮೋಸ ನನಗೆ ಯಾಕೆ ಮಾಡಿದೆ ಅಮ್ಮ ಅಂಬಿಕಾ, ಯಾಕೆ ಮಾಡಿದೆ? ನಾನು ಹುಟ್ಟುವಾಗ ಹೆತ್ತ ತಾಯಿನ ಕಳ್ಕೊಂಡು ಅನಾಥನಾದೆ. ಪ್ರಾಯಕ್ಕೆ ಬಂದ ಮೇಲೆ ಹೆಂಡತಿಯನ್ನು ಕಳ್ಕೊಂಡು ಅನಾಥನಾದೆ. ಈಗ ನೋಡಿದರೆ ಮನೆಯಲ್ಲಿ ತುಂಬಿ ನಿಂತ ಮಗಳನ್ನು ಕಳ್ಕೊಂಡು ಹುಚ್ಚನಾಗಿದೆ ನಮ್ಮ ಅಂಬಿಕಾ. ಯಾಕಮ್ಮ ಅಂಬಿಕಾ, ಇಂಥ ಮೋಸ ನನಗೆ ಯಾಕೆ ಮಾಡಿದೆ ಅಂಬಿಕಾ, ಯಾಕೆ ಮಾಡಿದೆ?
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿದೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಗಿದೆ. ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿದೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಗಿದೆ.
ಪ್ರೀತಿಯ ಯಜಮಾನರಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದ್ರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದ್ರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾದ್ರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದ್ರೆ ಮದುವೆಯ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ನಡೆದು ಹೋಯಿತು. ಮನೆಯಲ್ಲಿ ನೀವು ಯಾರು ಇರಲಿಲ್ಲ. ಯಾರು ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡ ಧನರಾಜ್ ದಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡಿದ.
ಅಪವಿತ್ರವಾದ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾಪಾಪವೆಂದು ತಿಳಿದು ಬೆಳಿಗ್ಗೆ ನಾನು ಆತ್ಮಹತ್ಯೆ ಮಾಡಿಕೊಂಡೆ. ಇದು ತಪ್ಪೆಂದು ನೀವು ಭಾವಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಅಂಬಿಕಾ, ಎಂತ ಅನಾಹುತ ಮಾಡಿಕೊಂಡಿ ಮಗಳೇ, ಎಂತ ಅನಾಹುತ ಮಾಡಿಕೊಂಡಿ. ಮಾಂಗಲ್ಯ ಕಟ್ಟಿಕೊಂಡು ಮುತ್ತೈದೆಯಾಗಿ ಗಂಡನ ಮನೆಗೆ ಮಾಡಿಕೊಂಡ ಗಂಡನ ಮನೆಗೆ ಹೋಗಬೇಕಾದ ಮಗಳು ಮಸಣದ ಮಲ್ಲಿಗೆಯಾಗಿ ಮಲಗಿದಲ್ಲ ಅಂಬಿಕಾ. ಮಾಂಗಲ್ಯ ಕಟ್ಟಿಕೊಂಡು ಮುತ್ತೈದೆಯಾಗಿ ಗಂಡನ ಮನೆಗೆ ಹೋಗಬೇಕಾದ ಮಗಳು ಮಸಣಕ್ಕೆ ಕಳಿಸಿದ್ದೇನಲ್ಲ ಮಾಂತೇಶ. ನಿನ್ನ ಮರಣ ನನ್ನ ಕೈಯಲ್ಲಿದೆ ಮರಣ, ನಿನ್ನನ್ನು ನಾನು ಬಿಡಲಾರೆ. ನಿಲ್ಲು ಧನರಾಜ್, ಒಂದೇ ಹೆಜ್ಜೆ ನನ್ನ ಮುಂದೆ ಇಟ್ಟರೆ ನನ್ನ ಮೇಲೆ ಅಡಗಿದೆ. ದಯವಿಟ್ಟು ನೀವು ಮುಂದಕ್ಕೆ ಬರಬೇಡಿ. ಮದುವೆಗೆ ಬರುವ ಮಾನವರು ನೀವು ಅಲ್ರೋ. ಮದುವೆಗೆ ಬಂದ ಮಾನವರನ್ನು ತಿಂದು ತೇಗುವ ಕೋಲುಕನಗರರು ನೀವು.
ರುದ್ರ, ಯಾಕೋ ಏನಾಗಿದೆ ನಿನಗೆ? ನಿನ್ನ ಮಗಳ ಮದುವೆಗೆ ಬಂದ ಮನುಷ್ಯನಿಗೆ ಬನ ಬಂದಂತೆ ಮಾತಾಡ್ತೀವಲ್ಲ, ಯಾಕೆ ಏನಾಗಿದೆ? ನಮ್ಮನ್ನು ಕಂಡರೆ ಹೆದರಿ ದೂರ ನಿಲ್ಲುವ ನೀನು ಇಂಥವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಮಾತಾಡ್ತೀವಲ್ಲ, ಯಾಕೆ ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು ಹಿಡಿದಿದೆ. ಎತ್ತರ ಹೇಳುವರ ಮನೆಯಲ್ಲಿ ಹುಚ್ಚಾಗಿ ದುಡಿದಿದ್ದೀನಲ್ಲ, ಕಿತ್ತು ತರಲಾರದೆ ಹುಚ್ಚು ಹಿಡಿದಿದೆ.
ರುದ್ರಣ್ಣ, ಏನ್ ಮಾತಾಡ್ತಿದ್ದೀ ನೀನು? ನೀನ್ ಆಡುವ ಮಾತು ನಮ್ಗೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ. ರುದ್ರಣ್ಣ, ನಮ್ಮನ್ನು ಕಂಡರೆ ಗೌರವದಿಂದ ಕಾಣೋ ನೀನು ಇಂದೇಕೋ ಏಕವಚನದಲ್ಲಿ ಮಾತನಾಡ್ತಾ ಇದೀಯಾ? ಹಲೋ, ಇದು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಎಂಬ ಮೂರು ಅಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ.
ಏನಾಗಿದೆ ನಿನಗೆ?
ಮದುಮಗಳಾಗಿ ನನ್ನ ಮಗಳು
ನಿನ್ನ ಮಗಳು ಏನಾಗಿದೆ ನಿನ್ನ ಮಗಳಿಗೆ?
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ದಣಿ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ರುದ್ರ!
ಏನ್ ಹೇಳ್ತಿರುವೆ ನೀನು? ಈ ಮಾತು ಸತ್ಯವೇ?
ಸತ್ಯದಣಿ, ಸತ್ಯ. ಸುಂದರವಾಗಿ ಸತ್ತು ಮನೆಯಲ್ಲೇ ಮಲಗಿದ್ದಾಳೆ ನೋಡಿ ದಣಿ, ಮನೆಯಲ್ಲೇ ನೋಡಿ.
ಆ? ರುದ್ರ, ನಿನ್ನ ಮಗಳ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಾಪತ್ತಾದ್ರೆ ಏನು ಬಂದಿರ್ತಪ್ಪ? ಯಾವ ಕಾರಣಕ್ಕಾಗಿ, ಯಾವ ಆಪತ್ತಿಗಾಗಿ ನಿನ್ನ ಮಗಳನ್ನು ಆತ್ಮಹತ್ಯೆ ಕೊಂಡಳು ಹೇಳು ರುದ್ರ, ಹೇಳು.
ಆಪತ್ತು, ಅವಮಾನ, ಅಪಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅ- ಅವಮಾನ ಮಾಡಿ ಅಪಮಾನಗೊಳಿಸಿ ಆಪತ್ತು ತಂದು ಒದಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಹೇಳು ರುದ್ರಣ್ಣ, ಅವನು ಯಾರು ಅಂತ ಹೇಳು.